Welcome back back to my channel. ಹೇಗಿದ್ರಿ ನೀವೆಲ್ಲರೂ? ಆರಾಮದ್ರಿ ಅಂತ ಅಂದ್ಕೊಂಡು ಇವತ್ತಿನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ನಾನು ಚಹಾ ಕುಡ್ದಿದ್ದೀನಿ, ನೀವು ಚಹಾ ಕುಡ್ದಿದ್ರಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ನೋಡಿರಿ, ಮುಂಜಾನೆ ನಾನು ಇಲ್ಲಿ ಮ್ಯಾಗಿ ಮ್ಯಾಗ ಬಂದಿದ್ದೀನಿ. ಈ ಮ್ಯಾಗಿ ಮ್ಯಾಗ ನಿಂತ್ರೆ ಎಲ್ಲ ಊರು ಕಾಣುತ್ತೆ ನೋಡ್ರಿ. ಬರೀ ನಿಮ್ಮ ಜೊತೆ ನಾನು ಶೇರ್ ನೋಡ್ರಿ. ಎಲ್ಲ ಕಡೆ ಹಸಿರು ಹಸಿರು ಗಿಡನೇ ಅದಾವು ನೋಡ್ರಿ. ಇದು ತೆಂಗಿನಕಾಯಿ ಗಿಡ ನೋಡ್ರಿ. ಇವ್ರಿಗೆ ಬಂದು ನಮ್ಗೆ ಭಾಳ ಇಷ್ಟ ನೋಡ್ರಿ. ಇದು ಊರು ನಮ್ಮ ದೊಡ್ಡ ಮಮ್ಮಿದೂರು. ನನಗೆ ತುಂಬ ಇಷ್ಟ. ಇಲ್ಲಿ ಬಂದ್ರೆ ಹೋಗ್ಬೇಕಂತ ಮನಸ್ಸೇ ಬರಲ್ಲ ನೋಡ್ರಿ. ಗಿಡ ಎಲ್ಲ ಕಡೆ ಹಸಿರು, ಎಲ್ಲ ಕಡೆ ನೋಡಿದ್ರೆ ಬರೀ ಹಸಿರು ಹಸಿರು ಗಿಡಗಳೇ ಅದಾವ ಚಂದ ನೋಡ್ರಿ. ಪೇರುಕಾಯಿ ಗಿಡ, ಇದು ಏನೋ ಹತ್ತಿ ಬೀಳ್ಸೋದು ಗಿಡ ಅಂತ ನೋಡ್ರಿ. ಎಷ್ಟು ಚಂದ ಬೆಳೆದಾವ. ಇದು ಹೂವದ ಗಿಡ ನೋಡ್ರಿ. ಇದು ಪೇರುಕಾಯಿ ಗಿಡ. ಇದು ಯಾವುದೋ ಗಿಡ. ಇವರು ಭಾಳ ಚಂದ ಐತೆ ನೋಡ್ರಿ ಫ್ರೆಂಡ್ಸ್. ನನಗೆ ತುಂಬ ಅಂದ್ರೆ ತುಂಬ ಇಷ್ಟ ನಮ್ಮ ದೊಡ್ಡ ಮಮ್ಮಿದು ಊರಂತಂದ್ರೆ. ಒಟ್ಟ ಇಲ್ಲಿಂದ ಹೋಗೋಕೆ ಮನಸ್ಸು ಬರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ, ಎಲ್ಲ ಕಡೆ ನೋಡಿದ್ರೆ ಹಸಿರು ಹಚ್ಚ ವಾತಾವರಣ. ಇಲ್ಲಿಂದ ಅಲ್ಲಿ ಮಠ ಐತೆ ನೋಡ್ರಿ ನಮ್ಮ ದೊಡ್ಡ ಮಮ್ಮಿಯವ್ರ ಹೊಲ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಈ ವಿಡಿಯೋ ನೀವು ನೋಡ್ತಿದ್ದಿದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿರಿ. ನೋಡ್ರಿ ಅಲ್ಲಿ ಹತ್ತು ನೋಡ್ರಿ, ಅಲ್ಲಿ ಕುರಿಮರಿ ಅದಾವು. ಇಲ್ಲಿ ಎತ್ ನಿಂತೈತಿ, ಮೇಯಾತೈತಿ.
ನಮಗಂತೂ ಇದು ಊರು ಭಾಳ ಇಷ್ಟ ಆಗೈತೆ ನೋಡ್ರಿ. ಇಲ್ಲಿದು ವಾತಾವರಣನೂ ಚಂದ ಐತಿ. ರಾತ್ರಿ ಮ್ಯಾಗೆ ಮ್ಯಾಗ ಮಕ್ಕೊಂಡ್ರೆ ಎರಡು ನಿಮಿಷದೊಳಗಡೆ ನಿದ್ದೆ ಬಂದ್ಬಿಡ್ತೈತಿ, ಅಷ್ಟು ಚಂದ ಐತಿ ಇದು ಊರು. ನನಗಂತೂ ಇಷ್ಟ ಆಗೈತಿ. ಇಲ್ಲಿಂದ ಹೋಗಕ್ಕೆ ಮನಸ್ಸು ಬರಲ್ಲ ನೋಡ್ರಿ ಫ್ರೆಂಡ್ಸ್. ನಾವು ನಿನ್ನೆ ಭಾಳ ಮಜಾ ಮಾಡಿದ್ದೇವ್ರಿ, ಭಾಳ ಎಂಜಾಯ್ ಮಾಡಿದ್ವಿ. ಈ ಊರಿಗೆ ಬರೀ ಈ ಊರಿಗೆ ಬಂದಿಂದ ಟೈಮ್ ಹೆಂಗೆ ಹೋತು ಅನ್ನೋದು ಗೊತ್ತೇ ಆಗಲಿಲ್ಲ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಹೋ ನೋಡ್ರಿ, ನಿನ್ನೆ ನಾವು ಎಷ್ಟು ಓವರಾಗಿ ಮಜಾ ಮಾಡಿದ್ವಿ ಅಂದ್ರೆ ಫ್ರೆಂಡ್ಸ್, ಭಾಳ ಮಜಾ ಮಾಡಿದ್ ನೋಡ್ರಿ.
ಈಗ ಇಟ್ಟು ಕರಿಬೇವು ಹಾಕಳೆ ಹಾಕ್ಲೆ.
ಹ್ಞೂ ತಗೋ ಅಲ್ಲಿ ಇನ್ನೊಂದಿಟ್ಟು ಚಿಕ್ಕ ಮ್ಯಾರಿಗಿಟ್ಟು ಒಯ್.
ಸಾಕು. ಅವರೆಲ್ಲ ಎಲ್ಲಾರು ತೊಗೊಂಡಿರ್ತಾರ ಬಿಡು.
ಇಲ್ಲ ಅವೇ ಅಲ್ಲೇ ಕರಿಬೇಕು ಈಗ ಜವಾರಿ ಕರಿಬೇವು.
ಸ್ಯಾಂಡಲ್ ಗಲ್ಸಲ್ಲ.
ಚೋಡ ಒಂದ್ ಎರಡು ಚಕ್ಲಿ ಉಂಡಿ ಹಾಕೊಂಡು ಇಲ್ಲ.
ಓ ಅವ್ವ, ನೀ ಅದ್ರಾಗ ಇಟ್ಕೊಂಡೇನ?
ಆ ತೊಗರಿಗೆ ಕುಚ್ಚಿದಲ್ಲ ಒಂದು ಸಾಕು.
Good girl. ಅಯ್ಯೋ, ವಾಚನ ಐತಿ ನೋಡಿ ಟಿವಿ ಮುಂದೆ.
ಯವಿ ಮತ್ತೆ ಅವ್ರು ಬಟ್ಟಿ ನಿನ್ ಮಡ್ತಿರಾಗ ಏನಿಲ್ಲ ಇಲ್ಲ.
ಇಲ್ಲ ಇಲ್ಲ.
ಹೊಸ ತೊಗೊಂಡ್ಯಾ ಚೋಟಿವು?
ಹ್ಮ್ ಹ್ಮ್ ಈ ವೈಟ್ ಮ್ಯಾಗ ಹಾಕೊಂಡ ಇಟ್ಟಿದ್ ಇದ್ರಾಗ ತಗೊಂಡಿಲ್ಲ ಇನ್ಯಾಗ.
ಹ್ಞೂ.
ಈಗ
ಬಾಯ್ ಬಾ, ಊರಿಗೆ ಹೊಂಟ್ಯಾ?
ಏನದ ಚೋಟಿ ಅದ್ರ ತೋರ್ಸು.
ಅನ್ನ ಮೇಲೆ ಹೋಗ್ ಮಾವ.
ಹ್ಞೂ
ಅನ್ನ ಬೊಗಣಿ ಆ ಕಡೆ ಸೈಡಿಗೆ ಇಡು ಇಡ್ರಿ ಅದನ್ನ.
ಹ್ಞೂ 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 ನೋಡಿ ನಾ
ಸಾಹಿತ್ಯಾಗ ಚಿಕ್ಕಮ್ಮ ಕೊಡ್ತಾ ಅಂತ.
ಆಯಿ ನೋಡಿಲ್ಲಿ
ನಮ್ಮ ಆಯಿ ನೋಡ್ರಿ ಕರಿಬೇವು ಹಾಕೋಣ ಅಂತ. ಒಂದ್ ಚಮಚ ಕೈಯಾಗ ತೊಗೊಂಬಿಡ್ಲಾ? ಹೋಗು ನೀನೆ ಪಟಕ, ನಂಗೆ ಬಸ್ ಬರ್ತೀವಿ.
ಇಲ್ಲಿ ನಾಲ್ಕು ಹೋಗುದಾ ಮಮ್ಮಿ?
Ice cream ice cream.
Choco bar.
ನೋಡಕ್ಕಿ ಚೊಕ್ಕೋಬಾರ ಚೊಕ್ಕೋಬಾರ ಅಂತ ನೋಡ್ರಿ.
Choco Choco bar.
ಊರಿಗೆ ಹೋಗಕ ರೆಡಿ ಅಂತ ಆಗಿದ್ದೀವಿ ನೋಡ್ರಿ ಫ್ರೆಂಡ್ಸ. ಬಸ್ ವೇಟ್ ಮಾಡ್ಕೋತ ಕೂತೀವಿ. ಆಯ್ತ್ರಿ, ಇನ್ನೇನು ಬರತ್ರಿ, ಟೈಮ್ ಆಗೈತಿ ಬಸ್ಸಿಂದನ. ಸೊ ಇವಾಗ ಊರಿಗೆ ಹೋಗೋದು ನೋಡ್ರಿ. ಇಲ್ಲಿ ಬರೋಣ ಭಾಳ ಖುಷಿ ಆಗುತ್ತೆ. ಇಲ್ಲೆಲ್ಲ ವಾತಾವರಣ ಮಕ್ಕಳಿಗಾಯ್ತು ನಮಗಾಯ್ತು,
ಮೂ ಎರಡು ದಿನ ಟೈಮ್ ಹೆಂಗೆ ಹೋಯ್ತು ಗೊತ್ತೇ ಆಗಲಿಲ್ಲ.
ಗೊತ್ತೇ ಆಗಿಲ್ಲ. ನನಕಿನ್ನ ಬಲ ನನ್ನ ಮಕ್ಳಿಗೆ ಖುಷಿ ರೀ. ಅಯ್ಯೋ, ಅದು ಯಾರ್ದು ಪರ್ಸು? ನಿಮ್ಮದಾ? ನಿಮ್ಮದಾ ಪರ್ಸು? ಏನ್ ಇಟ್ರಿ ಅದ್ರೊಳಗ? ಕೈಯೇನು ಏನು? ಓ ಏನ ಯಾರಿಗೆ ಕೊಡ್ತೀವನ್ನ?
ನಮ್ಮ ಪಪ್ಪಾಗ.
ನಿಮ್ ಪಾಪ ಮತ್ತ ತಗಳ ಯಾರಿಗೆ ಅಂದಿಲ್ಲ.
ನಮಗೆ ಏಟಿದ್ರು ಸುಟ್ಟಿ ಕಳ್ಸ ಓಡೋಕಳ.
ಏನನ್ನ ಮಮ್ಮಿ, ಏನೇ ಹತ್ತು ನಿಮಿಷ ಟೈಮ್ ಐತೆ ಎಂಟಕ್ಕ.
ಹ್ಞೂ, ನಮ್ದು ಹೋಗುನು.
ನಡಿ ಚಲ. ನಾಲ್ಕು ಹಾಲು ಹಿಂಡಿ ಕೊಟ್ಟಾಡ್ರಿ ಫ್ರೆಶ್. ಮತ್ತೆ ಸಿಗೋಣ,
ನಾವು ಹೋಗ್ತೀವಿ ನೋಡ.
ನಾವು ಬರ್ತೀವಿ, ಬಾಯ್.
ಇನ್ನೊಂದಿನ ಒಂದ್ ದಿವಸ ಇಲ್ಲೇ ಅಂಡಿ ಹೊರ್ಕೊಂಡು ಇನ್ನೇ ಮೇರೆ ಬೆಳಗು. ಇಲ್ಲ, ಇನ್ನ ಐದ್ ದಿನಾರ ಬೆಳಗು. ಹಾ,
ಅಲ್ಲೋಡಕ್ಕೆ ನೀ ಬಾ ಮುತ್ಯ ಅಂತ
ಚಾರ್ಜರ್ ತಗೊಂಡ್ಯಾ ನಿಂದು?
ತಗೊಂಡಿಲ್ಲ.
ಇವು ಯಾರು ಚಪ್ಪಲ್ ಇವು? ಹ್ಞೂ.
ನೋಡ್ರಿ ಈಗ ನಮ್ಮ ಪಪ್ಪ ನಮ್ಮ ಮಮ್ಮಿ ಹೆಂಗದಾರ ಜೋಡಿ ಕಮೆಂಟ್ ಮಾಡಿ ಹೇಳ್ರಿ.
ಭಾರಿ ಅದನ್ರಿ, ಸೂಪರ್.
ಕೊಡಕಂದೆ ಒಂದ್ ಜಂಪರ್ ಸಿಗಲ್ಲ ನಾವು.
ಏನ
ಆ ಕುಕ್ಮ ಐತಿ, ಒಂದ್ ಜಂಪರ್ ಕೊಡಕಂದೆ, ದೊಡ್ಡದ ಹಾಕು ಅರ್ಶ ಬಂದಿದ್ದೆ, ಅದು ಸಿಗವಲ್ದು ಈಗ.
ಚಿಟ್ಟಿ ಜಂಪರ್ ಇಟ್ನಿಲ್ಲ ನಾನು ಇದ್ರೊಳಗೆ ಜಂಪರ ನೋಡಮ್ಮ, ಮತ್ತೊಂದ್ಸರಿ ಚೆಕ್ ಮಾಡು. ಏ ಮಮ್ಮಿ, ಇದ್ರಾಗ ಒಂದು ಬೇರೆ ಜಂಪರ್ ಇಟ್ಟಿದ್ನಿ ಐತಿಲ್ಲ?
ಇಂದ
ಇಲ್ಲ, ಅಕ್ಕಂದು ಒಂದು ಎಷ್ಟ ತೊಗೊಂಡು ಇನ್ನೇನು ಏನೋ ಬೇರೆ
ಗೊತ್ತಿಲ್ಲ ನನಗೆ. ಏನು ತೆಗ್ದಿಲ್ಲ ನಾನು.
ಇದೇ ಐತಿ ಆರ್ತೆ ನೀವು.
ಆತೈತಾ?
ಓ
ಅದ್ರ ಜೋಡಿ ಸೀರೆ ತಗೋಬೇಕಿಲ್ಲ ಅಂತ
ಮನ್ಯಾಗ ಐತಂದ್ಲಲ್ಲ ಸಿಸ್ಟಕ್.
ಅದ ಒಳವೆ ಸೀರೆ ಬರಾರ್ದಾವು ಅಲ್ಲೇ ಯಾವಾರ ಉಟ್ಕೋತಾಳ. ಹ್ಞೂ, ಬರ್ರಿ.
ಹಾಕಿಲ್ಲ ನಡ್ರಿ.
ಹ್ಞೂ, ಬಾಜುನು ಆದ್ಮೇಲೆ ಇಲ್ಲೇ ಬಡ ಬಡ ತಿನ್ನ.
ಚಲೋ ಬರ್ರಿ, ನಾಳೆ ತಡಕ್ ಹೋಗೋಣಂತ.
ಬಸ್ ಬರ್ತ ನಡಿಯಪ್ಪ, ರೋಡಿಗೆ ನಡ್ರಿ ಯಾರ ಫಸ್ಟು.
ನೀ ಇಲ್ಲೇ ಕುಂದ್ರು ನೀನು.
ಸೃಷ್ಟಿ ಬಸ್ ಬಂತಂದ್ರ ತಲ್ಸಾಕ್ರಿ ಬರ್ತಿಲ್ಲ, ರೋಡಿಗೆ
ಹಾ,
ಅವ್ರ ಸರ್ಬಾಲ ಹೊಸರು ಬರ್ಲಿಕ್ಕ.
ನಡ್ರಿ.
ನೋಡಿ ಚೋಟು
ಇಲ್ಲ, ಇಡು ಇಡು.
ಮುತ್ಯ ಹೋಗಿ ಬರ್ತೀವಿ.
ಬಾ ಚೋಟಿ.
ಆಯ್ತಾವ, ಹತ್ತು ರೂಪಾಯಿ ಅಂತ ಕೊಡು.
ವಾ ನನಗ
ನಿನಗ ಅಲ್ಲ, ನಿಮ್ಮ ಅಪ್ಪಗ.
ಅಯ್ಯ, ನನಗೇನು ಗೊತ್ತು.
ರತ್ನವ ಕೇಳಾರ ಹೇಳಾರ ಐವತ್ತು ರೂಪಾಯಿ ಕೊಟ್ಟತ್ತ.
ಹೌದಾ? ರತ್ನ ಕೊಡ್ತಾಳ ಅಂದ್ರೆ ನಾವು ಕೊಡಬೇಕು ಇಡಿ.
ನೀ ಹತ್ತು ರೂಪಾಯಿ ಕೊಡವಲ್ಲ ಅಂತೀನಿ. ಐವತ್ತು ಬೇಡ, ಇಪ್ಪತ್ತಿದ್ರು ಕೊಡು.
ಚಿಲ್ಲರೆ ಇಲ್ಲ ನನ್ನ ಬೆಲಕ್, ಮತ್ತೆ ಎರಡು ನೂರು ನೂರು ಅದ.
ಹ್ಞೂ, ನಡಿ.
ಹ್ಞೂ ಎಲ್ಲಾರು ಮಕ್ಳಿಗೆ ಕೊಡ್ತಾರ್ರಿ, ನಾವು ನಮ್ಮ ಅಪ್ಪ ಕೊಡ್ತೀವಿ ರೊಕ್ಕನ. ಟಾಟಾಯಪ್ಪ.
ಯಾರೇನೋ ತುಟ್ಟ ಕೇಳ್ಬೇಡ ಅವ್ರನ್ನ.
ಟೈಮ್ ಐದ್ ನಿಮಿಷ ಕಮ್ಮಿ ಐತಿ ನೋಡಿ ಎಂಟಕ್ಕೆ.
ನೋಡು, ಹೋಗ್ರಿ, ಹಿಡ್ಕೊ ಹೋಗು, ಹಿಡ್ಕೊ ಹೋಗು. ಇನ್ನೊಂಚೂರು ಸರಿ ಮಾಡು. ಓಯ್,
ಅವ್ರು ನೋಡಿ ಹೆಂಗ್ ಮಾಡತ್ತಾರ.
ಎಲ್ಲದ.
ನೀನು ಕೂನಿಲ್ಲಿ ಊರಾಗ, ನಾನು ಕೂನದೀನಿ. ನೀನೇ ಹಿಡ್ಕೊಂಡು ಹೋಗ್ಬೇಕವ, ಹೌದಿಲ್ಲ?
ರಗಡದ ನಿಮ್ ಊರಾಗ ಇನ್ನ ಎತ್ತಿನ ಗಾಡಿ.
ಈ ಜಗ್ಗದ ಊರಾಗ ಎತ್ತು ಎತ್ತಿದ.
ನೋಡ್ರಿ, ಎಣ್ಣೆ ಹೊಡ್ಯಾಕ ಎರಡು ಬ್ಯಾರಲ್ ನೀರು, ಎತ್ತು ಕ್ಯಾನು ತುಂಬ್ಕೊಂಡು ಹೆಂಗೆ ಹೊಕ್ಕಾರ ಮಂದಿ.
ಕೂಡ
ಈ ವರ್ಷ
ಒಂದೊಂದ್ ಊರಾಗ ಅಟ್ಟ ಎತ್ತುಗಳ ಇಲ್ಲ.
ಹಾ ಹೇಳ್ರಿಪ್ಪ ಎಲ್ಲರೂ. ಅಯ್ಯಯ್ಯ, ಏನು ಹೆಣ್ಮಕ್ಳು ನಾಚಿದಂಗೆ ನಾಚ್ಕೊಂತಿ ಅಪ್ಪಿ. ಈ ಯೂಟ್ಯೂಬ್ದಾಗ ಅಂಕರ ಯೂಟ್ಯೂಬ್ದಾಗ ಅಂಕರ್ ಬರ್ತೀರಿ. ಹಾಯ್ ಹಾಂ ಹೇಳ್ರಿ. ಹಾಯ್. ಏ ಎಂಥ ಚಂದ ಅದಿರೋ ನೀವು. ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ದು. ಈಗ ನಾ ಹೇಳ್ತಿರಿಲ್ಲಪ್ಪ, ಅಲ್ಲಿ ಹೊಂಟೀನಿ ಈಗ. ಹ್ಞೂ, ಅದಕ್ಕೆ ಹೇಳಾಕ್ತೀನಿ. ಹಾಂ ಹೇಳ್ಬಿಡ್ರಿ ಎಲ್ಲರೂ ಒಂದೇ ಸಲ. ಹೇಳಪ್ಪಿ ನಿಲ್ಲಿ ಹಂಗಿ. ಹಾಂ ಹೇಳ್ಬಿಡಿ ಅಕ್ಕ.
ಅಲ್ಲ, ಏ ಉಸುರು ಒಂದೇ ಇದು ಕುಂತೀರಿ.
ಅಲ್ಲಿ ಹಿಂಗೆ ಟಾಟಾ ಮಾಡಕ್ ಬರಲ್ಲ. ನೋಡ್ ನೋಡ್ಬೇ ಅಕ್ಕ ಹೆಂಗೆ ಮಾಡ್ತಾರ ನೋಡು.
ಆತು, ಹಾಯ್ ಅಂದ್ರ ಆಯ್ತು ಮುಗ್ದು, ನಿಮ್ದೇನ್ ಗಂಟು ಹೋಗುತ್ತ?
ಹ್ಞೂ, ಒಳ್ಳೆ ಬಂದಿಂದ ಮಾಡ್ತಾರಂತ ನೋಡಮ್ಮ.
ಅದನ್ನ ವಿಡಿಯೋ ಮಾಡ್ಕೊಳಕತ್ತಾರ.
ನೀವು ಎಲ್ಲಾದ್ರೂ ಬಿಟ್ಟಿಲ್ಲ, ನೀನು ನಿಮ್ಮನ್ನ ತಗೊಂಡಿನಿ ಎಲ್ಲ. ಹ್ಞೂ, ಹಾಯ್ ಮಾಡ್ಬಿಡವಿ ನೀನು. ಹ್ಞೂ, ಬಂದ್ರಿ ಆಳವಿ, ಹೆಂಗಿದ್ರು ಬಂದ್ರಿ.
ಯಾಕೆ ಲೈವ್ ಹಾಕಿ?
ನೀವು ಎಲ್ಲಿಗೆ ಹೊಂಟ್ರಿ ಅಕ್ಕೀಗ? ಕೆಲ್ಸಕ್ಕೆ ಹೋಕ್ಕಿರಾ? ಯಾವ ಕೆಲಸ?
ಹೊಲ ಮನಿ ಕೆಲಸ.
ಉಳ್ಳಾಗಡ್ಡಿ ಕಿತ್ತಕ್ಕ. ಇದವ್ರ? ಹ್ಞೂ ಹ್ಞೂ ಈಗ ಇಷ್ಟೊತ್ತಿಗೆ ಹೋಗಿ ಬರೋದು?
ಇದೇ ಊರಾರ ಸಾಳಿಗೆ ಹೊಂಟೀವಿ. ಏಳಕ್ಕ ಒಮ್ಮೆ ಆ ಕಡೆ ಮುಣಗ್ ಮುಣಗಂಟ ಮುನ್ನೂರು.
ಪಗಾರ? ಹ್ಞೂ, ಮತ್ತು ಇಲ್ಲಿ ಅಷ್ಟಿದ್ದಂಗೆ ಇಲ್ಲಿ ಕೆಲಸ.
ಇಲ್ಲ, ಮಾಟು ಇಲ್ಲ, ದಗದನೆ ಇಲ್ಲ ಇದು.
ಹ್ಞೂ, ಮತ್ತು ಎಲ್ಲರ ಯಾಕಲ್ದಕ್ಕ ಕೂಲಿ ಎಲ್ಲಿ ಎದ್ದಿರ್ತ, ನಮ್ಗೆ ಹೊಟ್ಟೆ ಎಲ್ಲಿ ತುಂಬುತ್ತೆ ಅಲ್ಲಿಗೆ ಹೋಗುದ ಮತ್ತೆ.
ಹೋಗ್ಬೇಕ್ರಿ, ಬರೋದು.
ಹ್ಞೂ, ಅವ್ರಿ ನಾನು ಆಕಿ ಇನ್ನೊಬ್ಬಾಕಿ ಆಕಿ ಮಗ್ಳು ಕುಂತಾಳಲ್ಲ, ಆಕಿ ನಮ್ಮದು ಯೂಟ್ಯೂಬ್ ಮಾಡ್ತಾಳೆ ಮಗಳು, ಯೂಟ್ಯೂಬ್ ಕಾರ್ಯಕ್ರಮ ಐತಿ.
ನೋಡ ಅಟ್ ಗಾಡಿ ಮ್ಯಾಗ ಎಷ್ಟು ಮೇವು ಇಟ್ಕೊಂಡ್ ಹೋಕ್ಕಾರ ನೋಡ್ರಿ. ನಮ್ಮ ಬಾಗುನ್ ಬಸ್ ಬತ್ರಿ, ಬಾಗು ಹೊಂಟಳ ನೋಡ್ರಿ ಫ್ರೆಂಡ್ಸ. ಎಲ್ಲಿ ಕೂತಾಳೆ ಏನ್ ಮಾಡ್ಯ? ಹಾ, ಆ ಕಡೆ ಕೂತಾರ. ಹಾ
ಹ್ಞೂ, ಮತ್ತೆ ಅಳಬಾರ್ದು ಮತ್ತ.
ಹ್ಮ್ ನಡಿ ನೋಡ್ರಿ, ಬಸ್ಸಿಗೆ ಇಳಿದ್ವಿ, ಕ್ರಾಸಿಗೆ ಇಳ್ಸಿತ್ ನೋಡ್ರಿ.
ಬಾ.
ನಾವ್ ಇಲ್ಲಿಂದ ಸ್ವಲ್ಪ ಪಾಯ್ ಪಾಯ್ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಇಲ್ಲಿ ನಿಂದ್ರಸಲ್ಲ ನೀವು ಬಸ್, ಇಲ್ಲಿ ನಿಂದ್ರಸಲ್ಲ
ನಿಂದ್ರಿಸಂಗಿಲ್ಲ, ಊರೊಳಗೆ ಹೋಗು.
ನಡಿ ಬರ್ರಿ, ನಡ್ಕೋತ ಮುರಾದಕ್ ಹೋಗೋಣ ಅಂತ.
ಆಯ್ತಾ ಅಮ್ಮಿ?
ಹಾಕಿ ತೊಗರಿ ತೊಗರಿನ ಸಂಭಾಳಿಸಿದ ನನಗ್ ಬಾಳ ಖುಷಿ ಮತ್ತ ಆಗದ ನೋಡಲ್ಲಿ. ಏನ್ರ ಕೈಯಾಗ ಕೊಟ್ರ ಚಿಂತಿಲ್ ಬಿಡಿ ಅವಕಿನ ಕೈಯಾಗ.
ಸಾಹಿತ್ಯಾಗ ಹೋಯ್ತಾಳಂತ ಸಾಹಿತ್ಯಾಗ.
ಹ್ಮ್
ಅವು ತೊಗರಿಕಾಯಿ ದಸ್ತ್ಯಾಗ ನೋಡ್ರಿ, ನೆರಬೆಂಚಿಲಿಂದ ಏಳೆಂಟು ತೊಗರಿಕಾಯಿ ಅದಾವು.
ಹಾ
ಸಾಹಿತ್ಯ ಕೊಡ್ತೀನಂತೆ, ದಸ್ತ್ಯಾಗ ಕಟ್ಕೊಂಡು ಹೊಂಟಾಳ ನೋಡ್ರಿ.
ಆಕಿನ ಕೋತೆಟ್ಟು ನೋಡದ ಅದ್ರೊಳಗ ಎಷ್ಟಿ.
ಆಕಿನ ಮಾತಾಡ್ಸ್ಬೇಕು, ಯಾರಿಗೆ ಬೈತೀವಿ, ಏನು ಮಾಡ್ತೀವಿ?
ಹಾ ಹ್ಞೂ ಕೇಳಿ ನಗಳ ಹೇಳ. ಒಂದ್ ಪ್ರೀತಿ ಐತಿ ನೋಡ್ರಿ, ಊರಿಗೆ ಹೋಗ್ತೀನಿ ಅವ್ರಿಗೆ ಒಯ್ಬೇಕನ್ನೋದು ಆಕಿಗೆ ಅಷ್ಟ್ ಪ್ರೀತಿ ನೋಡ್ರಿ, ಇಷ್ಟ ಅದಾಳ. ನೀ ಅಮ್ಮನ ಕೈ ಹಿಡ್ಕೊಂಬಿಡು ಪಿಲ್ಯ ನೀನ. ಯವ್ವ ನಿನ್ ಕೈನ ಹಿಡ್ಕೊ ಯವ್ವ ನೀನು.
ಆತಿಲ್ಲ.
ರೋಡಿನ ತುಂಬ ನೀವ ಆದ್ರೆ ಯವ್ವ ನಾವು ಮನ್ಮತ್ತಳ ಹಿಂಗ ಹೋಗಿದ್ವಿ ಯವ್ವ. ತಲೆ ಮ್ಯಾಗ ಒಂದ್ ಬಗಲಾಗ ಒಂದ್ ಚೀಲ ಹಿಡ್ಕೊಂಡ್ರಿ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಹೋಗಿದ್ವಿ. ಆದ್ರೆ ಇಷ್ಟು ಗಾಡಿಗಳು ಇರ್ತಿದ್ದಿಲ್ರಿ ಅವಾಗ. ಅಪ್ರೂಪಕ್ಕೆ ಒಂದ್ ಬಸ್ ಬಸ್ ನಡ್ಕೋತ ಹೋಗರ್ರಿ. ಕಚ್ಚಾ ರೋಡ್, ಅದ್ರಾಗ ದೊಡ್ಡ ದೊಡ್ಡ ಕಲ್ಲಿನ ರೋಡ್ ರೀ ಅವು. ಡಾಂಬರ್ ರೋಡ್ ಇರ್ತಿದ್ದಿಲ್ಲ, ಈಗ ಆಗ್ಯಾವನ್ ಮಾಡ್ಯಾವ್ರಿ.
ನೀ ಕೈ ಬಿಡಬೇಕಿಲ್ಲ.
ನಡಿ, ಏನಾಗುದಿಲ್ಲ ಮೊದಲ.
ದೊಡ್ಡ ದೊಡ್ಡ ಬಿಳಿ ಕಡಿ ಕಲ್ಲಿನ ರಸ್ತೆ ರೀ ಅದು.
ಅಲ್ಲಿ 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 ನಡಿ.
ಇವ್ರು ದೊಡ್ಡರಾದ್ಮ್ಯಾಗ ಇವ್ರು ನೆನ್ಪು ಮಾಡ್ಕೋತಾರ, ನಮ್ಮ ದೊಡ್ಡಮ್ಮರೂರಿಗೆ ಹೊಂಟಿದ್ವಿ, ನಮ್ಮ ಮಾಮ ಕರ್ಕೊಂಡೋಕಿದ್ಲು ಅಂತ ಇವ್ರು ನೆನ್ಪು ಮಾಡ್ಕೋತಾರ ನೋಡ್ರಿ.
ಫುಲ್ ರೋಡ ನಡಿ. ಅಲ್ಲಿ ಮಾ ಅಲ್ಲಿ ಹೋಗಿಂದ ಹೇಳಕಂತ ಮಾತು. ತಾಯಿಕ ಬಾ ಅಂದಾಳ.
ಆಗ್ಯಾ ಇಲ್ಲ, ಈಗ ನಿನ್ ಬಿಟ್ಟು ಹೋಗೋದು ಅಂದ್ರೆ ಕರ್ಕೊಂಡು ಹೋಗ್ತಾರ ಇಲ್ಲ ಅಂದ್ರೆ ಶಾಣೆ ಹತ್ರ ನೋಡಿ ಆಕಿಗೆ. ಚೋಟ್ ಮೆಣಸಿನ್ಕಾಯಿ ರೀ, ಚುರುಕು ಭಾಳ ಅಡ್ಡಾಡಲ್ಲ.
ಚಪ್ಪಲ್ ಬುಟ್ಟಿ ಕಡೆ ಅಡ್ಡಾಡಂಗಿಲ್ಲ.
ಅದನ್ನ ಎಷ್ಟು ಚಂದ ಮುದ್ದೆ ಮಾಡಿ
ಮತ್ತೆ ಏನು ಅವ್ರವ್ ಏನು ಮನ್ಯಾಗ ಇರಂಗಿಲ್ಲ, ಹೇಳಂಗಿಲ್ಲ. ಹಿಂಗೆ ನೋಡು, ಬಸ್ ಮುಂದೆ ಬರಲ್ಲ ಅವ್ರು.
ಸ್ವಂತ ಓನ್ ತಲೆ ರೇಕಿಂದ ನಮ್ಮ ಇವ್ರಿಗೆ ಸ್ನೇಹ ಪಿಲ್ಗು ಕುಂದ್ರಿಸಿ ಹೇಳಿದ್ರು, ಅಯ್ಯಯ್ಯೋ ಪಿಲ್ಲೆ ನಿಂದ ಓಡ್ಯಾವ ನೋಡಣ, ಓಡು ಓಡು ಓಡು.
ಸರಿ ನಡಿ.
ಅಮ್ಮ ಮೊಮ್ಮಗದ್ ನೋಡ್ರಿ ಇಲ್ಲಿ ಜುಗಲ್ ಬಂದಿ ಹೆಂಗ್ ನಡ್ದೈತಿ. ಅಮ್ಮ ಫಾಸ್ಟ್ ಹೊಂಟಾಳ, ಪಿಲ್ಲೆ ಸಾವಕಾಶ ಹೊಂಟಾನ. ಅಂದ್ರ ಅಮ್ಮನ್ ಕೂಡ ಕವರ್ ಮಾಡಕತ್ತಾನ. ಕ್ಯಾಮ್ರಾದ ಬ್ರೈಟ್ನೆಸ್ ಎಷ್ಟು ಹೆಚ್ಚಿಗೆ ಮಾಡೀನಿ ಅಂತಂದ್ರೂ ಏನು ನನಗಂತೂ ಕ್ಯಾಮ್ರಾದಾಗ ಕಾಣಿಸವಲ್ತ್ರಿ ನನ್ನ ಮುಖ ನನಗೆ. ನೋಡೋಣ, ಎಡಿಟಿಂಗ್ ಮಾಡಾಕ ಚಲೋ ಬಂದ್ರೆ ಇಡ್ತೀನಿ, ಇಲ್ಲಿ ವಿಡಿಯೋ ಕಟ್ ಮಾಡಿಬಿಡ್ತೀನಿ ರೀ, ಡಿಲೀಟ್ ಮಾಡ್ತೀನಿ. ಫುಲ್ ಸೂರ್ಯನ ಬ್ರೈಟ್ನೆಸ್ಸಿಗೆ ಇದು ಏನು ಕಾಣಿಸ್ಬೇಕು ಹೇಳ್ರಿ, ಕ್ಯಾಮರಾನೇ ಏನು ಕಾಣಿಸವಲ್ದು, ಒಂಥರ ಮಬ್ಬು ಮಬ್ಬು ಕತ್ತಲ್ದಾಗ ನೋಡ್ದಾಗಂತ ಅನ್ಸಕತ್ತೈತಿ ನನಗಂತ್ರೂ. ಮಾತಾಡ್ಕೋತ ಹೋಗ್ಬಿಟ್ಟು ಅಂದ್ರೆ ಆಯ್ತು ನೋಡ್ರಿ, ಮುರಾಳ್ ಬಂದೇ ಬಿಡ್ತು. ಒಮ್ಮೆ ಬ್ಯಾಸ್ರ ಆಗಕ್ಕಿಲ್ಲ ಆಯ್ತು ಅಂದ್ರೆ ಮಜ್ಜೆ ಆಗ್ಬಿಡ್ತ್ರಿ. ಮೊನ್ನೆ ಸಲಿಗಂತೂ ಇಲ್ಲಿ ಸ್ವಲ್ಪ ಒತ್ತನೆ ಆಗಿತ್ತು ರೀ, ಅಲ್ಲಿಂದ ಅಲ್ಲಿ ಕ್ರಾಸಿಗೆ ಹೋಗಕ್ಕೆ ಕೆಟ್ಟ ಬೇಸರ ಆಗಿತ್ತು ಊರಿಗೆ ಹೋಗಾಗ. ಈಗ ಹಂಗೇನಿಲ್ಲ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ವಾತಾವರಣ. ಈ ಕಡೆ ಭಾಗದಾಗೆಲ್ಲ ಎತ್ತುಗಳು ನೋಡ್ರಿ, ದೇವ್ ದೇವನಂತ ಎತ್ತುಗಳು ಅದಾವು. ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗೈತಿ ಇಲ್ಲ ಗೊತ್ತಿಲ್ಲ, ಸುಮ್ಮೊಂದು ಅಂದಾಜಿನ ಮೇಲೆ ಮಾಡಾತ್ತೀನಿ.
ನಡಿ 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 ನಡಿ.
<laughs> ಏ ಕೈ ಬಿಡ್ಬೇಡಕ್ಕಿಂದು ಮವ್ವ ಮವ್ವ. ಶರಮನ್ ಕೂಡ ಫಾಸ್ಟ್ ಅದನ್ರಿ ಪಿಲ್ಲೆ. ಅವ ಕೂಲಾಗಿ ನಂಟ ಹೊಂಟನ್ರಿ, ಮಮ್ಮಿ ಸ್ವಲ್ಪ ಫಾಸ್ಟಾಗಿ ಹೊಂಟ.